ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಬೆಳಗ್ಗೆ 9 ಗಂಟೆಯಿಂದ ಪ್ರಾರಂಭ ಆಗಿದೆ. 4 ಗಂಟೆವರೆಗೆ ಅವಧಿ ಇದೆ. ಅಥಣಿ ಕ್ಷೇತ್ರದಲ್ಲಿ 125 ಮತಗಳಿರ್ತಕ್ಕಂಥದ್ದು, 125 ಕೂಡ ಮತದಾನ ಮುಗಿದಿದೆ. 4 ಗಂಟೆ ನಂತರ ಮತ ಎಣಿಕೆ ಪ್ರಾರಂಭ ಆಗುತ್ತೆ. ಬಹುತೇಕ ನಾನು ಆರಿಸಿ ಬರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಯಾಕಂದರೆ ಮತದಾರರ ನಾಡಿ ಮಿಡಿತ ನೋಡಿದರೆ ಭಾಳ ದೊಡ್ಡ ಅಂತರದಲ್ಲಿ ನಾನು ಗೆಲ್ತೀನಿ ಅಂತಕ್ಕಂಥ ವಿಶ್ವಾಸ ನನಗಿದೆ. 30 ವರ್ಷ ಮೊದಲನೇ ಬಾರಿಗೆ ಏನು ಚುನಾವಣೆ ಆಗಿ ನಾನು ಬಂದಿದ್ದೆ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಚುನಾವಣೆ ಆಗಿರಲಿಲ್ಲ. ಈ ಸರಕ್ಕೆ ಚುನಾವಣೆ ಆಗಿದೆ.
ಈ ಸಲ ನೀವು
ನೋಡೋಣ, 4 ಗಂಟೆ ನಂತರ ನಿಮಗೆ ಸಿಹಿ ಸುದ್ದಿ ಸಿಗ್ತದಂತಕ್ಕಂಥ ವಿಶ್ವಾಸ ನನಗಿದೆ.
ಈಸಿಯಾಗಿ ಗೆಲ್ಲಬಾರ್ದು ಅಂತ ನಿಮ್ಮ ಅಭ್ಯರ್ಥಿ ಹಾಕಿದ್ರು ನಿಮ್ಮ ವಿರುದ್ಧ ಸರ್.
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಚುನಾವಣೆ ಅಂತಕ್ಕಂಥದ್ದು ಇರಬೇಕು. ಯಾಕಂತಂದರೆ ಮೇಲಿನ ಮೇಲೆ ನಾವು ರಿನ್ಯೂವಲ್ ಆದರೆ ನಮಗೂ ಕೂಡ ಯಾರು ಏನು ಎಂತ ಎಲ್ಲ ಗೊತ್ತಾಗುತ್ತೆ. ಅದರಿಂದ ಚುನಾವಣೆ ಆಗಬಾರ್ದು ಅಂತಕ್ಕಂಥ ಮನೋಭಾವನೆ ನಂದೇನಿಲ್ಲ. 30 ವರ್ಷದಿಂದ ಆಗಿಲ್ಲ, ಈ ಸರಕ್ಕೆ ಆಗಿದೆ. ಮತ್ತು ಯಾರು ನಿಂತಿದ್ದಾರೋ ಯಾರು ನಿಲ್ಲಿಸಿದಾರೋ ಅವರಿಗೆ ಕೂಡ ಅದರದ್ದೊಂದು ಜನರ ನಾಡಿ ಮಿಡಿತನೂ ಗೊತ್ತಾಗುತ್ತೆ.
ಸರ್, ಚುನಾವಣೆ ಆಯ್ತು ಸರ್, ಈಗ ಚುನಾವಣೆ ಆಯ್ತು ಸರ್.
ಸರ್, ಏನಿಲ್ಲ ಸರ್, ಈಗ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನಿಮ್ಮ ವಿರುದ್ಧ ಕ್ಯಾಂಡಿಡೇಟ್ಗಳು ಎಲ್ಲ ರೆಡಿ ಆಗಿಬಿಡುತ್ತೆ, ಒಂದು ಸೆಟ್ಟೆ ರೆಡಿ ಆಗಿಬಿಡುತ್ತೆ.
ಈಗ ತಮ್ಮ ಬೆಂಬಲಿತ
ಚುನಾವಣೆ ಮುಗಿದಾದ್ಮೇಲೆ ಮತ್ತೆ ಲಕ್ಷ್ಮಣ್ ಸವದಿ ಅವರು ನಮ್ಮವರೇ ಅನ್ನುವಂಥದ್ದು ಏನು ಡುವಲ್ ಸ್ಟ್ಯಾಂಡ್ ನಡೀತಾ ಇದೆ ಸರ್ ಇದು?
<laughs> ಈಗ ನೀನೇ ಹೇಳಿದ ಮೇಲೆ ನಾನೇನು ಹೇಳಿ?
ಅಲ್ಲ, ಹಂಗೆ ಆಗ್ತಾ ಇದೆ ಅನ್ನುವಂಥದ್ದು ಸರ್.
ಇಲ್ಲ, ದೂರ ಇದ್ದವರು ಚುನಾವಣೆಗಿಂತ
ಕೃಷ್ಣ ಸಹಕಾರದ್ರಲ್ಲೂ ಒಬ್ರು ತುಂಬಿದ್ದಾರೆ ನಾಮಿನೇಷನ್ ಇವ್ರೆ. ಅದಕ್ಕೆ
ಅವರು ನಿಮ್ಮ ವಿರುದ್ಧ ಪೆನಲ್ಲೇ ಮಾಡಿದಾರೆ ಸರ್. ಇವಾಗ
ನಾ ಚುನಾವಣೆ, ನಾನು ಕೃಷ್ಣ ಶುಗರ್ ಫ್ಯಾಕ್ಟ್ರಿಗೆ ನಾನು ನಿಂತಿಲ್ಲ, ನಮ್ಮ ಬೆಂಬಲಿಗರೇ ನಿಂತಿದ್ದಾರೆ. ಭಾಳ ದಿವಸದಿಂದ ಅವರೇ ಇದ್ದಾರೆ.
ನೀವೇ ನಿರ್ಣಾಯಕರು.
ಸೋದರ ಅಂದರೆ ಚಿಕ್ಕಪ್ಪನ ಮಗ ಅವರು.
ಸರಿಗ
ಭಾಳ ದಿವಸದಿಂದ 20 ವರ್ಷದಿಂದ ನಡೆದಿದೆ.
ಕೃಷ್ಣಕ್ಕೆ ಆಗೋದ್ರೆ DCC ಬಿಟ್ಟು
ಈ ಸಲ ಚುನಾವಣೆ ಅದು ಪ್ರತಿ ವರ್ಷ ಆಗುತ್ತೆ, ಈ ವರ್ಷ ಹೊಸದಾಗೇನಿಲ್ಲ, ಪ್ರತಿ ವರ್ಷ ಚುನಾವಣೆ ಆಗುತ್ತೆ. ಪ್ರತಿ ವರ್ಷ ಚುನಾವಣೆ ಆದಂಥ ಸಂದರ್ಭದಲ್ಲಿ ಜನ ನಮ್ಮನ್ನು ಇಲ್ಲಿವರೆಗೆ ಕೈ ಬಿಟ್ಟಿಲ್ಲ, ಈ ಸಲನೂ ಕೈ ಬಿಡಲ್ಲ ಅಂತಕ್ಕಂಥ ಆತ್ಮವಿಶ್ವಾಸ ನಮಗಿದೆ.
ಸರ್, ಈಗ ಒಂದು ಚೀಟಿಯನ್ನ ನಿಮ್ಮ ಜೊತೆಗೆ ಇಟ್ಕೊಂಡು ಅಡ್ಡಾಡ್ತೀರಿ ಅಂತೇಳಿ ಮೊನ್ನೆ ನಿಮ್ಮ ಭಾಷಣ ಕೇಳಿದ್ವಿ ಸರ್ ನಾವು.
ಸರ್, ತಮ್ಮ ಬೆಂಬಲಿತರು ಯಾರೋ DCC bank ಅಧ್ಯಕ್ಷ
ಏನು ಈಗ 9 ಗೆದ್ದಾವು 10 ಗೆದ್ದಾವು ಅಂತ ಹೇಳಿ ಅಡ್ಡ ಮಾಡಾಕತ್ತಾರು, ಚೀಟಿ ನನ್ನ ಕಡೆನೂ ಐತಿ ಅಂತಂದ್ರಿ ಸರ್.
ಚೋಪಡಿ ಚೋಪಡಿ ಲೆಕ್ಕ ಬರೋಬರಿ ಆಕೈತಿಲ್ಲ ಅಂತ. ಚೋಪಡಿ ಲೆಕ್ಕ ಬರೋಬರಿ ಆಕೈತಿ.
ಆ ಚೀಟಿ ಒಳಗೆ ಹೆಸರು ಯಾರು ಅನ್ನೋದು ಬಹಳಷ್ಟು ಕ್ಯೂರಿಯಾಸಿಟಿ ಐತಿ.
ಚೀಟೆಲ್ಲ ಮಾರಾಟ ಒಳಗೆ ಚೋಪಡಿ ಅಂತ.
ಚೋಪಡಿ
ಅದು
ಒಳಗೇನೈತೆ ಅನ್ನೋದು ಗೊತ್ತಾಗ್ತಿಲ್ಲ ಸರ್.
ಇದು ನಂದೊಂದು ತರ್ಕಿದೆ, ಅದು 5 ಗಂಟೆಗೆ ನನ್ನ ತರ್ಕಿಗೆ ಅದಕ್ಕೆ ಹೊಂತೈತಿಲ್ಲ, ನಾನು ನೋಡ್ಕೋತೀನಿ.
ಏನು ಈಗಿನ ಇದನ್ನ ನೋಡ್ತಾ ಇದ್ರೆ
ಟ್ಯಾಲಿ ಆಗ್ಬೋದು ಸರ್, ಟ್ಯಾಲಿ ಆಗ್ಬೋದು. ಚೋಪಡಿಗೂ ಫಲಿತಾಂಶಕ್ಕೂ ಟ್ಯಾಲಿ ಆಗ್ಬೋದು.
ಆಗ್ತದೆ.
ಸರ್, ಒಂದು ಮರಾಠಿ ಒಳಗೆ
ನನ್ನ ನಿರೀಕ್ಷೆ ಯಾವಾಗ ಸುಳ್ಳಾಗಿಲ್ಲ ಭಾಳಷ್ಟು ಕಡೆ.
ಅಚ್ಚರಿಯ ಫಲಿತಾಂಶ ಐತಂತೀರಿ ಸರ್.
ಆಶ್ಚರ್ಯ ಪರ ನಮ್ಮ ನಿರೀಕ್ಷೆ ಏನಿದೆ ಅದಾಗುತ್ತೆ, ಆಶ್ಚರ್ಯದಲ್ಲ. ಆಶ್ಚರ್ಯ ಅಂದರೆ ಅದು ಬೇರೆ, ಆಗಲಾರ್ದು ಆದಂಗೆ ಆಗುತ್ತೆ, ಆಗಲಾರ್ದಾಗಲ್ಲ. ನಮ್ಮ ನಿರೀಕ್ಷೆ ಏನೈತೆ ಆ ನಿರೀಕ್ಷೆ ತಕ್ಕಂಗೆ ಚುನಾವಣೆ ಆಗುತ್ತೆ.
ಸರ್, ಈಗ ಒಂದು ಮಾತು ಹೇಳಿದ್ರಿ ಸರ್ ನೀವು, ಜಸ ದಿಸ್ತೆ ತಸ ನಸ್ತೆ ಮನೋನ್ ಜಗ್ ಫಸ್ತೆ ಅಂತ ಅಂದ್ರೆ ಅದರ ಅರ್ಥ ಅಂದ್ರೆ ಸರ್ ಈಗ
ನೋಡಲಿಕ್ಕೆ ಕಾಣೋದು ಬೇರೆ, ಇರೋದು ಬೇರೆ.
ಸರ್, ಎಲ್ಲ ಲಿಂಗಾಯತ್ ನಾಯಕರು ಎಲ್ಲ ಒಂದ್ ಕಡೆ ಒಂದ್ ಆಗ್ತೀರಾ ಅಂತ ಸರ್?
ಯಾವುದೇ ಒಂದು ಜಾತಿ ಆಧಾರದ ಮೇಲೆ ರಾಜಕಾರಣ ಯಶಸ್ವಿ ಆಗಲ್ಲ. ಸರ್ವ ಜನಾಂಗವನ್ನು ತೊಗೊಂಡು ಹೋದಾಗ ಮಾತ್ರ ಅದನ್ನು ನಾವು ಯಶಸ್ಸು ಕಾಣಲಿಕ್ಕೆ ಸಾಧ್ಯ. ಎಲ್ಲ ಸಮಾಜದವರನ್ನು, ಎಲ್ಲ ವರ್ಗದವರನ್ನು ನಾವು ಒತ್ತಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥ ಮನೋಭಾವನೆ ಇಟ್ಕೊಂಡಿರ್ತಕ್ಕಂಥ. ಕೇವಲ ಲಿಂಗಾಯತರಂತೇಳಿ ಮಾಡಿದರೆ ಆಗಲ್ಲ, ಎಲ್ಲ ಸಮಾಜವನ್ನು ತೊಗೊಂಡು ಹೋಗ್ಬೇಕು ಮತ್ತು ಎಲ್ಲರಿಗೂ ನ್ಯಾಯ ಸಿಗಬೇಕು. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ನಮ್ಮ ಸಿದ್ಧಾಂತ.
DCC bank power centre ಬದಲಾಗತ್ತಾ ಸರ್ ಈ ಚುನಾವಣೆ ಆದ್ಮೇಲೆ?
ಏನು ಅದು ಮೀಡಿಯಾದಲ್ಲಿ ನೀವೇ ಅದಕ್ಕೆ ಭಾಳಷ್ಟು ಉಪಕಾರ ಹಚ್ಚಿ ರೆಕ್ಕೆ ಪುಕ್ಕ ಕಟ್ಟಿ ಹಾರ್ಸಕತ್ತೀರಿ. ಏನು ಒಂದು ಬ್ಯಾಂಕ್ ಇದು, ಆ ಬ್ಯಾಂಕಿದು ಏನು ಇದ್ರದ್ದು ಏನು ಒಂದು ಬ್ಯಾಂಕದಲ್ಲಿ ಏನು ಇಡೀ ರಾಜ್ಯದ ಚಿತ್ರಣ ಏನು ಬದಲಾಗುತ್ತೆ, ಏನು ವ್ಯತ್ಯಾಸ ಇದೆ, ಏನಾಗೋದು?
ಜಿಲ್ಲೆ ಒಳಗಿನ ಪವರ್ ಸೆಂಟರ್ ಸರ್ ಬದಲಾಗತ್ತಾ?
ನನಗೇನು ಅನಿಸಿಲ್ಲ ಇದು ಪವರ್ ಸೆಂಟರ್ ಅಂತ. ನನ್ನ ಲೆಕ್ಕದಾಗ DCC bank ಏನು ಪವರ್ ಸೆಂಟರ್ ಅಲ್ಲ.
ಸರ್, ತಮ್ಮ ಬೆಂಬಲಿತರೇ ಅಧ್ಯಕ್ಷರಾಗುವ ನಿರೀಕ್ಷೆ ಇದೆಯಾ ಸರ್ ತಮಗೆ? ಇದು ತಮ್ಮ ಚೌಪಡಿ ಪ್ರಕಾರ ಸರ್?
ಅಲ್ಲ ರೀ, ಎಲ್ಲರದೂ ಈಗ ಒಂದು ಪಕ್ಷ ಇರುತ್ತೆ, ಚುನಾವಣೆ ಮಾಡ್ತಾ ಇರ್ತಾರೆ. ನೀವು ಅವ್ರನ್ನ ಪ್ರಶ್ನೆ ಕೇಳ್ತೀರಿ, ಏನು ನಿಮ್ಮ ಪಕ್ಷದವರು ಮುಖ್ಯಮಂತ್ರಿ ಆಗ್ಬೋದಾ ಅಂತ, ಮತ್ತು ಅವ್ನು ಇಲ್ಲ ಅಂತ ಹೇಳೋಕ್ಕಾಗತ್ತೆ?
ಅಲ್ಲ ಸರ್,
ಅಲ್ಲ ಸರ್, ಆಗ್ಬೇಕಾದ್ರೆ 9 ಸ್ಥಾನ ಬೇಕಲ್ಲ ಸರ್.
ಈಗಾಗಲೇ 9 ಸ್ಥಾನ ನಮ್ಮ ಕಡೆ ಇದಾವ ಅಂತೇಳಿ ಬಾಲಚಂದ್ರ ಜಾರಕಿಹೊಳಿ ಅವ್ರು ಹೇಳಿರುವಂಥದ್ದು.
ಚುನಾವಣೆ ಪೂರ್ವದಲ್ಲಿ ಎಲ್ಲರೂ ಹೇಳಬೇಕಾಗತ್ತೆ ರೀ. ನಮ್ಗೆ 2 ಬರ್ತಾವೆ 3 ಬರ್ತಾವೆ ಅಂದ್ರೆ ಅವು ಬರೋಂಗಿಲ್ಲ ಇದ್ದ.
ಇಲ್ಲ, ಈಗ
ನಮಗೆ 9 ಬರ್ತವೆ 10 ಬರ್ತಾವೆ ಅಂತ ಹೇಳಬೇಕಾಗತ್ತೆ. ಅವರು ಹೇಳ್ಬೇಕಾಗತ್ತೆ, ನಾವು ಹೇಳ್ಬೇಕಾಗತ್ತೆ. ಹೇಳಿದ ಮೇಲೇ ಜನರಿಗೆ ಒಂದು ಮನವರಿಕೆ ಮಾಡಬೇಕು, ಜನರಲ್ಲಿ ಒಂದು ಉತ್ಸಾಹ ತುಂಬಿಸ್ಬೇಕಾದ್ರೆ ಹಂಗೆಲ್ಲ ಹೇಳ್ಬೇಕಾಗ್ತದೆ. ಇನ್ನೇನು ಉತ್ಸಾಹ ತುಂಬಿಸೋದಿಲ್ಲ ಅಲ್ಲ, ಮುಗೀತು.
ಸರ್, ತಮ್ಮ ಮಿತ್ರ ರಾಜು ಕಾಗೆ ಅವ್ರನ್ನ ಕರೆಸಿ ಮೊನ್ನೆ ಅನ್ಅಪೋಸ್ ಮಾಡಿದ್ರು ಸರ್ ಅವರು. ಈಗ ಸರ್ ಅವರು ನಿಮ್ಮ ಪರವಾಗಿ ನಿಂತ್ಕೋತಾರ ಸರ್? ಅವ್ರು ಅನ್ಅಪೋಸ್ ಮಾಡಿದ್ರೆ ಅವ್ರ ಕಡೆ ಹೋಗೋ ನಿರೀಕ್ಷೆ ಇದೆ ಸರ್?
ನೀ ರಾಜು ಕಾಗಿನ ಕೇಳೋದು ಬಿಟ್ಟು ನನ್ ಕೇಳಿದ್ರೆ ಹೆಂಗೆ?
ಸ್ನೇಹಿತ ಸರ್ ಅವರು.
ನೀವು ಅದನ್ನ ರಾಜು ಕಾಗೇನ್ ಕೇಳ್ಬೇಕ್ರಿ.
ಇಲ್ಲ, ರಾಜು ಕಾಗೆ
ಜೋಡೆ ಎತ್ತು ಅಂತ ನೀವು ಹೇಳಿದ್ರಿ ಸರ್, ಬಟ್ ಒಂದೇ ಎತ್ತು
ಒಂಟೆ ಆತ್ರಿ,
ವಿರೋಧ ಹೇಗಾಯ್ತು?
ನನ್ನ ಪ್ರಕಾರ ಹಿಂದೂನೂ ಜೋಡೆತ್ತು, ಇವತ್ತು ಜೋಡೆತ್ತು, ಮುಂದೂ ಜೋಡೆತ್ತು.
ಸರ್ ಈಗ ಸರಿ ಸರ್ ಸರ್,
ಕೊಳ್ಳ ಹರಿತಕ್ಕಂಥ ಪ್ರಸಂಗ ಬರಲ್ಲ. ಅದು ಕಟ್ಟಿದ್ರೆ ಹರಿಬೇಕು, ಕಟ್ಟಿಲ್ಲ, ಅದು ಜೋಡಿಸಿದ್ದು ಅದು.
ಸರ್ ಈಗ ಚುನಾವಣೆಗಿಂತ ಮೊದಲು ನಿಮ್ಮ ಆಪ್ತರನ್ನೇ ದೂರವಾಗಿದ್ರು, ಇವತ್ತು ಮತದಾನ ಸಂದರ್ಭದಲ್ಲಿ ನಿಮ್ಮ ಹತ್ರ ಬಂದು ಕುಂತ್ಕೊಂಡ್ರು. ಈಗ ನಾಳೆ ಅಧ್ಯಕ್ಷರ ಚುನಾವಣೆದೊಳಗೆ ನಿಮಗೆ ಅಪ್ಕೋತಾರ ಅಂತ?
ಯಾರು?
ನಿಮ್ಮ ಆಪ್ತರು.
ನನಗೆ ಭಾಳ ಮಂದಿ ಆಪ್ತರು ಅದಾರೆ, ಯಾರು ಅನ್ನೋದು
ಬೇರೆ ಬೇರೆ ಕ್ಷೇತ್ರದಲ್ಲಿ
ಇಲ್ಲ,
ಬೇಕಲ್ಲ.
ಕ್ಯಾಂಡಿಡೇಟ್ಗಳು.
ನಿರ್ದೇಶಕರಾಗೋರು
ನನ್ನ ಪ್ರಕಾರ ಈಗೇನು ಚುನಾವಣೆ ನಿಂತಾರ ಅವರೆಲ್ಲರೂ ನನ್ನ ಆಪ್ತರ ಇದ್ದಾರೆ.
ಅರವಿಂದ್ ಪಾಟೀಲ್ ಸರ್, ಅರವಿಂದ್ ಪಾಟೀಲ್ ಅವರು.
ಅರವಿಂದ್ ಪಾಟೀಲ್ ಇರಲಿ, ಮಹಾಂತೇಶ್ ಇರಲಿ,
ಮಾಂತೇಶ್ ದೊಡ್ಡಗೌಡ್ರು.
ಮಹಾಂತೇಶ್ ದೊಡ್ಡಗೌಡರು, ಅರವಿಂದ್ ಪಾಟೀಲ್ರು.
ಕತ್ತಿ ಅವ್ರು ಇರಲಿ, ಯಾರೇ ಇರಲಿ, ಅವರೆಲ್ಲರೂ ನಮ್ಮ ಸ್ನೇಹಿತರು ಅದಾರೆ. ಸಮಯಕ್ಕೆ ತಕ್ಕಂಗೆ ಅವರೆಲ್ಲರೂ ಕೂಡ ನಿರ್ಣಯಗಳನ್ನು ತಗೋತಾರೆ.
ಬಟ್ ಇವತ್ತು
ಜೊಲ್ಲೆ ಸರ್,
ಜೊಲ್ಲೆನೂ ನನ್ನ ಮಿತ್ರ.
ನಿಪ್ಪಾಣಿ ರಿಸಲ್ಟ್ ಏನಾಗ್ಬೋದು ಸರ್?
ಸಂಜೆ ಒಳಗೆ ಸರ್ ಬಹುತೇಕ ಎಲ್ಲವೂ.
ನಿಪ್ಪಾಣಿ ರಿಸಲ್ಟ್ ಏನಾಗ?
ಗೊತ್ತಿಲ್ಲ. 4 ಗಂಟೆ ನಂತರ ನೀವು ನನಗೆ ಫೋನ್ ಮಾಡಿ ಹೇಳ್ರಿ ಏನಂತ. ಅದ್ರ ಬಗ್ಗೆ ಹೆಂಗೆ ಹೇಳಕತ್ತ. ನಮಸ್ಕಾರ, ಧನ್ಯವಾದ.
DCC ಬ್ಯಾಂಕಿಗೆ ಧಕ್ಕೆ ಆಗದಂತೆ ತಾವು ಮುಂದೆ ಹೋರಾಟ ನಿರತವಾಗಿ ಇರ್ತೈತೆ ಸರ್. ಧಕ್ಕೆ ಆಗದರೆ.
ಯಾವುದೇ ಕಾಲಕ್ಕೂ ಅದಕ್ಕೆ ಧಕ್ಕೆ ಆಗ್ಲಾರ್ದಂಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಒಬ್ಬ ನಿರ್ದೇಶಕನ, ಅದನ್ನು ನಾವು ನೋಡ್ಕೋತೀವಿ.
Thank you sir.
ಹೋ ಹೋ ಹೋ.